ಸಾಧಾರಣ 1 ಕಿಲೋದಷ್ಟು ಮಾವಿನಕಾಯಿಯನ್ನು ಚೆನ್ನಾಗಿ ತೊಳೆದುಕೊಂಡು ಒಳ್ಳೆಯ ಒಣಗಿನ ಬಟ್ಟೆಯಲ್ಲಿ ಒರೆಸಿಕೊಂಡು ನೀರಿನ ಪಸೆ ಸ್ವಲ್ಪನೂ ಉಳಿಯದ ಹಾಗೆ ಒರೆಸಿಕೊಳ್ಬೇಕು. ಆಮೇಲೆ ಅದನ್ನು ಸ್ವಲ್ಪ ಸಮಯ ಹಾಗೆ ಬಿಡಬೇಕು. ಅಂದರೆ ನೀರಿನ ಪಸೆ ಇದ್ದರೂ ಕೂಡ ಅದು ತನ್ನಷ್ಟಕ್ಕೆ ಒಣಗುವ ಹಾಗೆ. ಅಷ್ಟಾದ ಮೇಲೆ ಅದನ್ನು ನಮಗೆ ಬೇಕಾದ ಸೈಜಿನ ಹೋಳು ಮಾಡಿಕೊಂಡು ಅದಕ್ಕೆ ಒಂದು ಪಾತ್ರೆಯಲ್ಲಿ ಅದನ್ನು ಹಾಕ್ಕೊಂಡು, ಒಣ ಪಾತ್ರೆಯಲ್ಲಿ ಹಾಕ್ಕೊಂಡು ಹಾಕಿ ಅದರ ಮೇಲೆ ಎಷ್ಟು ಅಳತೆ ಮಾವಿನ ಹೋಳುಂಟ ಅಷ್ಟೇ ಅಳತೆ ಇದು ಕಲ್ಲುಪ್ಪನ್ನು ಹರಡಬೇಕು ಅದರ ಮೇಲೆ.
ಪಾತ್ರೆಯಲ್ಲಿ ಒರೆಸ್ಬೇಕು. ಕಲ್ಲುಪ್ಪು.
ಹಾಗೆ ಅದರ ಮೇಲೆ ಸ್ವಲ್ಪ ಹೂಳು, ಸ್ವಲ್ಪ ಕಲ್ಲುಪ್ಪು, ಸ್ವಲ್ಪ ಹೂಳು, ಸ್ವಲ್ಪ ಕಲ್ಲುಪ್ಪು ಹಾಕಿ ಎಲ್ಲ ಮಾವಿನ ಹೋಳುಗಳನ್ನು ಉಪ್ಪಿನಲ್ಲಿ ಹರಡಬೇಕು. ಆಮೇಲೆ ಅದನ್ನು ಒಳ್ಳೆಯ ಒಂದು ಬಾಯಿ ಮುಚ್ಚಿ ಅದಕ್ಕೆ ಒಂದು ಒಳ್ಳೆಯ ಒಣ ಬಟ್ಟೆಯಲ್ಲಿ ಟೈಟಾಗಿ ಕಟ್ಟಬೇಕು. ಯಾಕಂದರೆ ಮಾಯಿಶ್ಚರ್, ಧೂಳು ಎಲ್ಲ ಒಳಗೆ ಹೋಗ್ಲಿಕ್ಕೆ ಕೂಡುದು.
ಹ್ಮ್.
ಹಾಗೆ ಅದೊಂದು 2-3 ದಿನ ಇರಬೇಕಾಗ್ತದೆ. ಹಾಗೆ ಕೆಲವು ಹುಳಿ ಉಪ್ಪಾದರೆ, ಮಾವಿನಕಾಯಿ ಆದರೆ ಬೇಗ ನೀರು ಬಿಟ್ಟು ಶ್ರಿಂಕ್ ಆಗ್ತದೆ.
ಹ್ಮ್.
ಇಲ್ಲದ್ರೆ ಸ್ವಲ್ಪ ದಿನ ಹೆಚ್ಚು ಬೇಕಾಗ್ತದೆ ಅದು. ಮತ್ತು ಪ್ರತಿದಿನ ಬೆಳಿಗ್ಗೆ ಒಮ್ಮೆ ಒಣ ಕೈಯಲ್ಲಿ ಅದನ್ನು ಒಮ್ಮೆ ಮಗುಚಬೇಕು. ಯಾಕೆಂದರೆ ಕೆಲವು ಉಪ್ಪು ಒಮ್ಮೆ ಕರಗ್ತದೆ, ಒಮ್ಮೆ ಮೇಲೆ ಹೂಳು ಮಾತ್ರ ಇರ್ತದೆ. ಹಾಗೆ ಇದ್ದರೆ ಅದು ಹೂಳು ಕಪ್ಪಾಗ್ತದೆ ಮತ್ತೆ. ಅದಕ್ಕಾಗಿ ಅದನ್ನು ಒಮ್ಮೆ ಮಗುಚಿ ಇಡಬೇಕು.
ಹ್ಮ್.
ಒಮ್ಮೆ ಒಮ್ಮೆ ಮಗುಚಿ ಒಣ ಕೈಯಲ್ಲೇ ಇದು ಮಾಡಿಕೊಂಡು ಮಗುಚಿ ಪುನಃ ಅದೇ ಥರ ಮಡಚಿ ಇಡಬೇಕು.
ಹ್ಮ್.
3 ದಿನ ಇದ್ದರೆ ಕಂಪ್ಲೀಟ್ ಶ್ರಿಂಕ್ ಆಗ್ತದೆ ಅದು.
ಹ್ಮ್.
ಶ್ರಿಂಕ್ ಆದಮೇಲೆ ಅದನ್ನು ತೆಗೆದುಕೊಂಡು ಆ ಹೂಳನ್ನು ಮಾತ್ರ ತೆಗೆದು ಅದನ್ನೊಂದು ಒಣ ಬಟ್ಟೆಯಲ್ಲಿ, ಅದು ಬಿಸಿಲಿಗೆ ಹಾಕಿ ಒಣಗಿಸಿದ್ದು ಬಟ್ಟೆ ಕೂಡ ಆಗ್ಬೋದು, ಒಳ್ಳೆಯ ಇದರಲ್ಲಿ ಬಟ್ಟೆಯಲ್ಲಿ ಹಾಕಿ ಅದರ ಇದನ್ನೆಲ್ಲ ಒಣಗಿಸಬೇಕು.
ಹ್ಮ್.
ಹೋಳನ್ನು ತೆಗೆದು ಇಡುವ ವಿಷಯವನ್ನು ಮತ್ತೆ ಹೇಳ್ತೇನೆ ನೋಡಿ. ಇಲ್ಲಿ ಮೆಣಸು ಒಂದು 100 ಗ್ರಾಮಿನಷ್ಟು ಮೆಣಸು, 1 ಕಿಲೋದಷ್ಟು ಮಾವಿನ ಹೋಳಿಗೆ ಇಲ್ಲಿ ಒಂದು 100 ಗ್ರಾಮಿನಷ್ಟು ಮೆಣಸನ್ನು ಅದೊಂದು ಪರಿಮಳ ಬರುವ ಹಾಗೆ ಕಾಯಿಸಬೇಕು. ಅದನ್ನು ಸ್ವಲ್ಪ ಎಣ್ಣೆ ಹಾಕಿ ಚೆಂದ ಮಾಡಿ ಕಾಯಿಸಬೇಕು ಅದನ್ನು, ಆಯಿತಾ.
ಹ್ಮ್.
ಅದರಲ್ಲಿ ಇದಿರಲಿ ಕೂಡುದು, ಯಾವುದು ಹಸಿ ಉಳಿಲಿ ಕೂಡುದು, ಕೆಂಪಾಗಬೇಕು.
ಹ್ಮ್.
ಹೆಚ್ಚು ಕಪ್ಪ ಕೂಡ ಆಗಲಿ ಕೂಡುದು. ಕಪ್ಪಾದರೆ ಅದು ಬಣ್ಣ ಉಪ್ಪಿನಕಾಯಿದು ಕಪ್ಪಾಗಿ ಹೋಗ್ತದೆ, ಆಯಿತಾ.
ಹ್ಮ್.
ಅದು ಕೆಂಪಾಗಿ ಕಾದ್ಮೇಲೆ ಅದನ್ನು ಒಂದು ಮಿಕ್ಸರ್ಗೆ ಹಾಕ್ಕೊಳ್ಬೇಕು.
ಹ್ಮ್.
ಆಮೇಲೆ 100 ಗ್ರಾಮು ಇದಿದ್ದರೆ, ಯಾವುದು ಮೆಣಸಾದರೆ ನೋಡಿ ಇಲ್ಲಿ ಉಂಟು 50 ಗ್ರಾಮಿನಷ್ಟು ಸಾಸಿವೆ, ಆಯಿತಾ.
ಹ್ಮ್. ಹ್ಮ್. ಹ್ಮ್.
ಅದರ ಅರ್ಧ ಒಂದು 20 ಗ್ರಾಮಿನಷ್ಟು ಇದು ಜೀರಿಗೆ, ಅದರ ಅರ್ಧ ಮೆಂತೆ.
ಹ್ಮ್.
ಇದನ್ನು ಕೂಡ ಹಾಗೆ ಹುರಿದುಕೊಳ್ಬೇಕು ಫಸ್ಟಿಗೆ.
ಹಾಂ, ಅದರ ಅರ್ಧ ಅಂದರೆ 10 ಗ್ರಾಮ್.
ಹೌದು. ಇದೀಗ ಇದು ಸಾಸಿವೆಯನ್ನು ಹುರಿದುಕೊಳ್ಬೇಕು. ಸಾಸಿವೆ ಸರಿಯಾಗಿ ಹೊಡಿಬೇಕು. ಅದು ಪಟ ಪಟ ಅಂತ ಶಬ್ದ ಹಾಕಿ ಹೊಡೆದು ಹೋಗ್ತದೆ. ಆಮೇಲೆ ಇದು ಬೇಕು. ಆಮೇಲೆ ಜೀರಿಗೆ ಹಾಕಿ ಬೇಗ ಅದು ಇದಾಗ್ತದೆ. ಜೀರಿಗೆ ಯಾವುದು ಸುಟ್ಟು ಹೋಗ್ತದೆ.
ಹ್ಮ್.
ಹಾಗಾಗಿ ಬೇಗ ತೆಗಿಬೇಕು ಅದನ್ನು. ಮತ್ತು ಬೆಂಕಿ ತೆಗೆದು ಇದನ್ನು ಹಾಕಬೇಕು ಮೆಂತೆಯನ್ನು.
ಹ್ಮ್ ಹ್ಮ್ ಹ್ಮ್
ಮೆಂತೆ ಅಂತಂದರೆ ಕೂಡಲೇ ಕಪ್ಪಾಗ್ತದೆ ಅದು. ಮೆಂತೆ ಕಪ್ಪಾದರೆ ಅದು ಅದರ ಪರಿಮಳನೇ ಇರುವುದಿಲ್ಲ ಮತ್ತೆ.
ಹ್ಮ್
ಹಾಗಾಗಿ ಬೆಂಕಿ ತೆಗೆದು ಇದು ಹಾಕಿ ಮೆಂತೆಯನ್ನು ಕಾಯಿಸಿಕೊಂಡು ಪುನಃ ಅದನ್ನು ತೆಗಿಬೇಕು, ಅಲ್ಲಿಂದ ಕೂಡಲೇ ತೆಗಿಬೇಕು.
ಹ್ಮ್ ಹ್ಮ್
ಇಲ್ಲಾಂದರೆ ಅದರಲ್ಲೇ ಪಾತ್ರೆಯಲ್ಲಿ ಇಟ್ಟರು ಕೂಡ ಅದು ಕಪ್ಪಾಗ್ತದೆ, ಅದಾಗ್ತದೆ. ಮತ್ತು ಎಲ್ಲವನ್ನು ಒಟ್ಟಿಗೆ ಮಾಡಿ ಮಿಕ್ಸ್ ಮಾಡಿ ಸಣ್ಣದು ಸಣ್ಣ ಇದು ನೈಸ್ ಮಾಡಬೇಕು ಇದನ್ನು. ಈ ಇಷ್ಟನ್ನು ಇಷ್ಟು ಬಗೆ ಅದಕ್ಕೆ ರಸ ಇದಕ್ಕಾಗಿ ಹುಳುಗಳು. ಅಲ್ಲಿ ಸಾಸಿವೆ ಹೊಡೆಯುವ ಶಬ್ದ ಕೇಳ್ತದೆ.
ಹ್ಮ್
ಫುಲ್ ಹೊಡಿಬೇಕು, ಪಟ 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 ಜೋರು. ಸಾಕು. ಅಲ್ಲ, ಹೀಗೆ ಚೆನ್ನಾಗಿ ಕಾಯಿಸಿದ ಸಾಸಿವೆಯನ್ನು ಅದಕ್ಕೆ ಹಾಕ್ಕೊಳ್ಬೇಕು ಮಿಕ್ಸಿಗೆ.
ಹ್ಮ್ ಹ್ಮ್
ಆಯಿತಾ? ಇನ್ನು ಅದೇ, ಇನ್ನು ಇದಾದ ಮೇಲೆ ಸಾಸಿವೆ ಆದಮೇಲೆ ಜೀರಿಗೆ, ಜೀರಿಗೆ ಆದಮೇಲೆ ಇದು, ಅದು ಮಾತ್ರ ಹದಾದಲ್ಲಿ ಕಾಯಿಸಬೇಕು. ಹೆಚ್ಚು ಕೂಡಲೇ ಬಿಸಿ ಆಗ್ತದೆ ಅದು. ಅದು ಹೆಚ್ಚು ಬೆಂಕಿ ತಗೊಳ್ಳೋದಿಲ್ಲ ಅದು. ಅದು ಕೂಡಲೇ ಬಿಸಿ ಇದಾಗುವಂಥದ್ದು, ಸುಟ್ಟು ಹೋಗುವಂಥದ್ದು.
ಹ್ಮ್.
ಸೆಪರೇಟಾಗಿ ಎಣ್ಣೆ ಹಾಕಬೇಕಂತಿಲ್ವ ಇದಕ್ಕೆ?
ಹೋದ್ರು.
ಇದಕ್ಕೆ ಬೇಡ, ಅದೇ ಬಾಣಲೆ ಎಣ್ಣೆಯಲ್ಲೇ ಆಗ್ತದೆ, ಸಾಕಾಗ್ತದೆ ಅದು.
ಹ್ಮ್
ಹೆಚ್ಚು ಎಣ್ಣೆ ಎಲ್ಲ ಬೇಕಾಗಿಲ್ಲ. ಇನ್ನು ಈಗ ಮೆತ್ತೆ ಕೂಡ ಹಾಗೆ ಅಷ್ಟರಲ್ಲೇ ಸಾಕಾಗ್ತದೆ, ಅದೇ ಇದರಲ್ಲೇ ಸಾಕಾಗ್ತದೆ.
ಜೀರಿಗೆ ಪರಿಮಳ ಬರ್ತದೆ ಹುರಿಯುವಾಗ.
ಸರಿ ಹುರಿಲಿ.
ಪರಿಮಳ ಬಂದರೆ ಗೊತ್ತಾಗ್ತದೆ ನಮಗೆ ಯಾವ ಸರಿ ಹುರಿದಾಯಿತು ಅಂತೇಳಿ.
ಹ್ಮ್.
ಆಮೇಲೆ ಅದನ್ನು ಕೂಡ ಹಾಕೊಳ್ಳೋದು.
ಹ್ಮ್.
ಆಮೇಲೆ ಮೆತ್ತೆಯನ್ನು ಖಾಲಿ ಬಾಣಲಿಗೆ ಹಾಕಿಬಿಟ್ರೆ ಸಾಕು, ಅದು ಬಿಸಿಯಲ್ಲೇ ಇದಾಗ್ತದೆ, ಹುರಿದು ಹೋಗ್ತದೆ.
ಸಾಕು.
ಹಾಗೆ ಮೆಂತೆ. ನೋಡಿ, ಅಷ್ಟು ಬಗ್ಗ ಕೆಂಪಾಗಿ ಆಯಿತು ಅದು.
ಹ್ಮ್.
ಅಂದ ಮೇಲೆ ಸಾಕು ಅಷ್ಟು.
ಹ್ಮ್.
ಅದನ್ನು ಬಾಣಲೆಯಲ್ಲಿ ಇಟ್ಕೊಳ್ಳಿಕ್ಕುಂಟು, ಅಲ್ಲೇ ಇಟ್ಟರೆ ಕೂಡಲೇ ಕಪ್ಪಾಗ್ತದೆ, ಅದು ಕರಟಿ ಹೋಗ್ತದೆ. ಹಾಗಾಗಿ ಕೂಡಲೇ ಅದನ್ನು ಬಸಿಬೇಕು ಇದಕ್ಕೆ.
ಹ್ಮ್.
ಇನ್ನು ಎಲ್ಲ ಒಟ್ಟಿಗೆ
ನಾನು.
ಅಲ್ಲಿ ಮಿಕ್ಸಿಯಲ್ಲಿ ಎಲ್ಲ ಅದನ್ನು ಹುಡಿ ಮಾಡಿಕೊಳ್ತಾ ಇದ್ದಾರೆ. ಆ ಮಧ್ಯೆ ನೋಡಿ ಈಗ ಎಷ್ಟು ಹೂಳಿದೆ. ಇದನ್ನು ಈಗ ಇನ್ನು ಪುನಃ ಅಲ್ಲಿ ಬಾಣಲೆಯಲ್ಲಿ ಹಾಕಿ ಹುರಿಲಿಕ್ಕುಂಟು. ಮತ್ತೆ ಎಣ್ಣೆ ಹಾಕಿ ಹುರಿಬೇಕು. ಹುರಿದು ಮತ್ತೆ ಪುನಃ ಅದನ್ನು ತಗೊಂಡು ಅದನ್ನು ಮತ್ತೆ ನಿಮಗೆ ತೋರಿಸ್ತೇವೆ ನಾವು ಹೇಗೆ ಅಂತೇಳಿ. ಅದನ್ನು ತೆಗೆದಿಡಬೇಕು. ಇದನ್ನು ಹುರಿದು ಬೇರೆ ಬೇರೆ ಸೆಪರೇಟ್ ಸೆಪರೇಟ್ ಆಗಿ ಸ್ವಲ್ಪ ಎಣ್ಣೆ ಹಾಕಿ ಹುರಿದುಕೊಂಡು ಕಪ್ಪಾಗಿ ಆಗಬೇಕು, ಇದು ಕೆಂಪಾಗಬೇಕು. ಅದನ್ನು ತೆಗೆದಿಟ್ಟುಕೊಳ್ಬೇಕು. ಆಮೇಲೆ ಹುಡಿ ಮತ್ತು ಇದನ್ನು ಮಿಕ್ಸ್ ಮಾಡುವುದು. ಅದಕ್ಕೆ ಅಷ್ಟೇ ಮಾಡಿದರೆ ಹುಡಿ ಉಪ್ಪಿನಕಾಯಿ ಅಂತೇಳಿ ಆಗ್ತದೆ, ಆಯಿತಾ. ಅದಕ್ಕೆ ಇನ್ನು ನೀರು ಬೇಕಾದರೆ ಸ್ವಲ್ಪ ಅದನ್ನು ರಸ ಬೇಕು ಅಂತ ಹೇಳಿದರೆ ನಮಗೆ ನೋಡಿ ಇಲ್ಲಿ ಆಗ ಉಪ್ಪಿನ ನೀರು ತೆಗೆದಿಟ್ಟದನ್ನು ಇಲ್ಲಿ ಇಟ್ಟಿದೆ.
ಇದು ಉಪ್ಪು ನೀರನ್ನು ಅದನ್ನು ತೆಗೆದಿಟ್ಟದನ್ನು ಅದನ್ನು ಕುದಿಸಿ ತಣ್ಣಗೆ ಮಾಡಿದ್ದೀವಿ ಉಪ್ಪು ನೀರು.
ಹ್ಞೂ
ಅದರಲ್ಲಿ ಈಗ ನಾವು ಶ್ರಿಂಕ್ ಆಗಲಿಕ್ಕೆ ಅಂತೇಳಿ ಮಾವಿನ ಮಿಡಿಯನ್ನು ಇಟ್ಟಿದ್ದೇವಲ್ಲ, ಮಾವಿನ ಹೋಳನ್ನು, ಅದರಲ್ಲಿ ಉಳಿತದೆ ಮತ್ತೆ ಯಾವುದು ಹುಳಿ ಬಿಟ್ಟ ನೀರು ಮತ್ತು ಉಪ್ಪು.
ಹ್ಞೂ ಹ್ಞೂ
ಅದಕ್ಕೆ ಬೇಕಾದಷ್ಟು ನೀರು, ಇನ್ನು ಹೆಚ್ಚು ಬೇಕಿದ್ದರೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಉಪ್ಪಿನ ಪೀಸ್ ಇದ್ದರೆ, ಇಲ್ಲದಿದ್ದರೆ ಹಾಗೆ ಅದನ್ನು ಕುದಿಸಬೇಕು. ಕುದಿಸಿ ತಣ್ಣಗೆ ಆಗುವವರೆಗೆ ನೋಡಿ ಹೀಗೆ ಇಟ್ಟುಕೊಳ್ಬೇಕು. ಇಲ್ಲಿ ಅದು ಫುಲ್ಲು ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಇದಾಗಬೇಕು. ಇನ್ನು ರಸ ಬೇಕಿದ್ದರೆ ಆ ಮಿಕ್ಸ್ ಮಾಡಿ ಇದನ್ನು ಹುಳು ಕಾಯಿಸಿದ್ದು ಆ ಮಿಕ್ಸ್ ಮತ್ತು ಇದು ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ಮಿಕ್ಸ್ ಮಾಡಿದರೆ ಈ ಹೋಳು ಕಾಯಿಸಿದ ಹೋಳು ಮತ್ತು ಅಲ್ಲಿ ಮಿಕ್ಸಿನಲ್ಲಿ ನಾವು ಪುಡಿ ಮಾಡಿದ ಅದರ ಮಸಾಲೆಯನ್ನು ಮಿಕ್ಸ್ ಮಾಡಿದರೆ ಹುಡಿ ಉಪ್ಪಿನಕಾಯಿ ಅಂತೇಳಿ ಆಗ್ತದೆ, ಆಯಿತಾ. ಅದಕ್ಕೆ ರಸ ಬೇಕಿದ್ದರೆ ಮತ್ತೆ ನೋಡಿ ಈಗ ಇಲ್ಲಿ ಉಪ್ಪು ನೀರು ಕುದಿಸಿದ್ದುಂಟು ಇಲ್ಲಿ, ಆಯಿತಾ. ಆ ಉಪ್ಪು ನೀರು ಕುದಿಸಿದ್ದನ್ನು ಅದಕ್ಕೆ ಮಿಕ್ಸ್ ಮಾಡಿದರೆ ಆಯಿತು, ಅದು ರಸ ಇದ್ದ ಉಪ್ಪಿನಕಾಯಿ ಆಗ್ತದೆ ಅಷ್ಟೇ. ಉಪ್ಪಿನಕಾಯಿ ಅದಕ್ಕೆ ಅಣಗಾಯಿ ಅಂತೇಳಿ ಹೇಳ್ತಾರೆ.
ಅಂದರೆ ಅದಕ್ಕೆ ಎಂತ ಹೆಸರು? ಹಾಂ,
ಹಾಗೆ
ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಈಗ ಇಲ್ಲಿ ನಾವು ತೆಂಗಿನ ಎಣ್ಣೆ ಉಪಯೋಗ ಮಾಡಿದ್ದೇವೆ. ಎಳ್ಳೆಣ್ಣೆ ಉಪಯೋಗ ಮಾಡಿದರೆ ಒಳ್ಳೆಯದು.
ತೆಂಗಿನ ಎಣ್ಣೆಯಲ್ಲಿ ಉಪಯೋಗ ಮಾಡಿದರೆ ಅದು ತೆಂಗಿನೆಣ್ಣೆ ಹಾಳಾಗಿ ಅದು ಒಂದು ವಾಸನೆ ಬರುವಂಥ ಚಾನ್ಸಸ್ ಇರ್ತದೆ, ಬೇಗ ತೆಗಿಲಿಕ್ಕೆ ಆಗ್ತದೆ ಅದು. ಇಲ್ಲದ್ರೆ ನೀವು ಇಟ್ಟು ಒಂದು 6 ತಿಂಗಳು ಇಡಬೇಕು, ಬರುವ ವರ್ಷಕ್ಕೆ ಕೂಡ ಉಳಿಬೇಕು ಅಂತಿದ್ದರೆ ಒಳ್ಳೆಯ ಎಳ್ಳೆಣ್ಣೆ ತಗೊಂಡು ಬಂದು ಅದರಲ್ಲಿ ಹುರಿದ್ರೆ ಏನು ವಾಸನೆ ಕೂಡ ಬರೋದಿಲ್ಲ, ಎಷ್ಟು ವರ್ಷ ಆದರೂ ಹಾಳು ಕೂಡ ಆಗುವುದಿಲ್ಲ ಉಪ್ಪಿನಕಾಯಿ ಅಷ್ಟೇ. ಅದು ಕಾಯಿಸುವುದು ಕೂಡ ಹಾಗೆ ನೋಡಿ, ಕೆಂಪು ಕಾಯಬೇಕದು ಸ್ವಲ್ಪ.
ಕಾಯಲು.
ಆಮೇಲೆ ಹುಡಿ ಮತ್ತು ಇದನ್ನು ಮಿಕ್ಸ್ ಮಾಡುವುದು, ಅಲ್ಲಿಗೆ ಹುಡಿ ಕೂಡ ಮುಗೀತು. ಹುಡಿ ಮತ್ತು ಇದನ್ನು ಮಿಕ್ಸ್ ಮಾಡಿದರೆ ಅಲ್ಲಿಗೆ ಹುಡಿ ಕೂಡದ್ದು ಕೆಲಸ ಆಯಿತು. ಅದಕ್ಕೆ ರಸ ಬೇಕು ಅಂತಾದರೆ ಮಾತ್ರ ಆ ಉಪ್ಪು ನೀರು ಕುದಿಸಿದ್ದು ತಣ್ಣಗಾಗೋದುಂಟಲ್ಲ, ಅದನ್ನು ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡಿ, ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪ ಹದಾ ನೀರು ಇರುವಾಗೆ ಮಾಡೋದು. ಸ್ವಲ್ಪ ಗಟ್ಟಿ ದಪ್ಪ ಆದರೂ ಕೂಡ ಅದು ಎಳ್ಕೊಳ್ತದೆ, ಮತ್ತೆ ಅದು ದಪ್ಪ ಆಗ್ತದೆ, ಮತ್ತೆ ದಪ್ಪ ಈ ರಸ ತೆಳ್ಳಗಿದ್ರು ಕೂಡ ದಪ್ಪ ಆಗ್ತದೆ ಮತ್ತೆ ತನ್ನಷ್ಟಕ್ಕೆ ಒಂದು 2 ದಿನ 3 ದಿನ 4 ದಿನ ಒಂದು 15 ದಿನ ಹೋಗುವ ಎಳ್ಕೊಳ್ತದೆ ಎಲ್ಲ ಈ ಉಪ್ಪು ನೀರನ್ನು ಕೂಡ ಅದು. ಹಾಗಾಗಿ ಸ್ವಲ್ಪ ನೀರು ನೀರಿದ್ದರೆ ತೊಂದರೆ ಇಲ್ಲ, ಮತ್ತೆ ದಪ್ಪ ಆಗ್ತದೆ, ಆಯಿತಾ. ರಸ ಇದ್ದರೆ ರಸ ಕೂಡ ಹಾಕೊಂಡು ಊಟ ಮಾಡಲಿಕ್ಕಾಗ್ತದೆ, ಕೂಳು ಕೂಡ ತೆಗೆದುಕೊಂಡು ಊಟ ಮಾಡಲಿಕ್ಕಾಗ್ತದೆ. ಹಾಗೆ ನೋಡಿ, ಇಲ್ಲಿ ಮಸಾಲೆ ಉಂಟು. ಮಸಾಲೆ ಇಷ್ಟು ಸಣ್ಣ ಇದು ಮಸಾಲೆ ರುಬ್ಬಿ ನೈಸ್ ಪುಡಿ ಆಗಬೇಕು. ನೋಡಿ, ಇದು ಕಾಯಿಸಿದ ಮಾವಿನ ಶ್ರಿಂಕಾದ ಮಾವಿನ ಹೋಳುಗಳು. ಅದಕ್ಕೆ ಇದನ್ನು ಮತ್ತು ಇದನ್ನು ಮಿಕ್ಸ್ ಮಾಡಿದರೆ ಆಯಿತು. ಇದು ಸ್ವಲ್ಪ ಆರಬೇಕು, ಬಿಸಿ ಬಿಸಿಗೆ ಇದು ಮಾಡಲಿಕ್ಕೆ.
ಹ್ಞೂ
ಇದನ್ನು ಆರಿದ ಮೇಲೆ ಇದನ್ನು ಮಿಕ್ಸ್ ಮಾಡಿದರೆ ಅದು ಹುಡಿ ಉಪ್ಪಡ ಆಯ್ತು. ಈಗ ಅದು ಅದಕ್ಕೆ ರಸ ಬೇಕಿದ್ದರೆ ನೋಡಿ, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕಾಯಿಸಿದ ಉಪ್ಪಿನ ನೀರಿನ ಇದನ್ನು ಬೇಕಾದಷ್ಟು ಹಾಕೊಳ್ಳೋದು ಅಷ್ಟೇ. ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋದು. ಸ್ವಲ್ಪ ಹೆಚ್ಚಾದರೂ ಅದು ಎಳ್ಕೊಳ್ತದೆ. ಕುದಿಸಿ ಕಾಯಿಸಿದ ಇದು ಕಾಯಿಸುವುದಂದರೆ ಜಸ್ಟ್ ಕಾಯಿಸುವುದಲ್ಲ, ಕುದಿಬೇಕು ಉಪ್ಪು ನೀರು. ಕುದಿದು ತಣಿಸಿದ ಉಪ್ಪು ನೀರಿನ ಇದನ್ನು ಮಿಕ್ಸ್ ಮಾಡಿದರೆ ರಸದ್ದಾಗ್ತದೆ. ರಸದ್ದಕ್ಕೆ ಅಣಗಾಯಿ, ಇದು ಪುಡಿ ಉಪ್ಪಿನಕಾಯಿ ಅಷ್ಟೇ. ಎರಡು ಬಗೆಯ ಉಪ್ಪಿನಕಾಯಿ ಇದರಲ್ಲೇ ಆಗ್ತದೆ. ಇದು ಅಂದರೆ ಕೆಲವರು ಜನರಲಿ ಪುಡಿ ಉಪ್ಪಳ ಮಾತ್ರ ಮಾಡೋದು ಹೀಗೆ. ರಸ ಬೇಕಿದ್ದರೆ ಅದನ್ನು ಮಾಡಿದರೆ ಅದು ಉಳಿತದೆ, ತುಂಬ ದಿನ ಉಳಿತದೆ, ಏನು ತೊಂದರೆ ಇಲ್ಲ. ಕಾಯಿಸಿ ಹೋಳು ಇದು ಮಾಡಿದ್ರಿಂದ ಅದು ಪಕ್ಕ ಹಾಳಾಗುವುದಿಲ್ಲ.
ಹ್ಞೂ
ಖಾಲಿ ಹುಡಿ ಉಪ್ಪಿನಕಾಯಿ ಅಂತಾದರೆ ವರ್ಷಗಟ್ಟಲೆ ಇರ್ತದೆ, ಏನು ಹಾಳಾಗುವುದಿಲ್ಲ. ಅಡುಗೆ ನೀರು ಹಾಕಿದ್ದಾದರೆ ಸ್ವಲ್ಪ ಬೇಗ ತೆಗಿಬೇಕಾಗ್ತದೆ ಅಷ್ಟೇ. ಇದಾದರೆ ವರ್ಷಗಟ್ಟಲೆಗೆ ಏನಾಗುವುದಿಲ್ಲ, ಹಾಗೆ ಇರ್ತದೆ.
ಇದು ಹುಳಿ ಉಪ್ಪಿನಕಾಯಿ.
ಹ್ಞೂ
ಇಂದ.
ಹ್ಞೂ
ಮಾಡ್ತಾ ಇದ್ದಾರೆ ಅದಕ್ಕೆ ರಸ, ಉಪ್ಪಿನ ಕುದಿಸಿದ ಉಪ್ಪಿನ ನೀರನ್ನು ಅದು ಬೇಕಾದಷ್ಟು ಹಾಕಬೇಕು ನಾವು ಅಷ್ಟೇ.
ಹ್ಞೂ.
ಆಯಿತಾ? ಈಗ ನೋಡಿ, ರಸ ಇರುವ ಉಪ್ಪಿನಕಾಯಿ ಆಯ್ತು. ಇದು ಅಡಂಗಾಯಿ ಉಪ್ಪಿನಕಾಯಿ ಅಂದರೆ ಹೀಗೆ. ಇದು ಕೂಡ ಹಾಗೆ ಒಳ್ಳೆ ಪರಿಮಳ ಆಗ್ತದೆ, ಒಳ್ಳೆ ರುಚಿ ಇರ್ತದೆ, ಒಳ್ಳೆಯದಾಗ್ತದೆ. ಇದು ಸ್ವಲ್ಪ ಹಾಕಿ ಇನ್ನು ಕೂಡ. ಹಾಂ, ನೋಡು, ಸ್ವಲ್ಪ ನೋಡು ನೀನು. ಸಾಕು, ಇಷ್ಟು ಸಾಕು. ಇಷ್ಟು ನೀರು ನೀರಿದ್ದರೆ ಅದು ನೀರು ಎಳ್ಕೊಂಡು ಗಟ್ಟಿ ಆಗ್ತದೆ ಮತ್ತೆ.
ಹ್ಞೂ.
ಅದು ಯಾಕೆ ನೀರು ಎಳ್ಕೊಳ್ತದೆ ಮತ್ತೆ. ನೋಡಿ, ಇಷ್ಟು ನೀರು ನೀರು ಉಂಟು. ಇದು ಅದನ್ನು ರಸವನ್ನು ಎಳ್ಕೊಳ್ತದೆ, ಅದು ಹೂಳೆಲ್ಲ ಎಳ್ಕೊಂಡು ಸ್ವಲ್ಪ ಗಟ್ಟಿ ಆಗ್ತದೆ. ಆಗ ಸ್ವಲ್ಪ ಇದಾಗಿ ಇರ್ತದೆ.